ಓಂ ಆಬಾಹು ಪುರುಷಾಕಾರಂ ಶಂಖಚಕ್ರಾಸಿಧಾರಿಣಾಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ಸಮಸ್ತ ವೀಕ್ಷಕರಿಗೂ ಈ ಯೋಗ ಸಂಚಿಕೆಗೆ ಸ್ವಾಗತ. ನಾನು ಈಗ ಕೆಲವು ಆಸನಗಳನ್ನು ಮಾಡ್ತೇನೆ. ಸುಲಭವಾದ ಆಸನ, ಸ್ವಲ್ಪ ಅದಕ್ಕಿಂತ ಕಷ್ಟವಾದ ಆಸನ, ಅದಕ್ಕಿಂತ ಕ್ಲಿಷ್ಟಕರವಾದ ಆಸನ. ಮೂರು ಸ್ಟೇಜು. ಸುಲಭವಾದ್ದು, ಸ್ವಲ್ಪ ಕಷ್ಟವಾಗಿರೋದು ಮತ್ತು ಅದಕ್ಕಿಂತ ತುಂಬ ಕಷ್ಟ, ಅತಿ ಕ್ಲಿಷ್ಟಕರವಾಗಿರೋದು. ಮೂರು ಆಸನಗಳು ತೋರಿಸ್ ತೋರಿಸ್ತೀನಿ ನಾನಿವಾಗ. ಇದನ್ನು ಮೊದಲು ಮೊದಲು ನೀವು ಹೊಸದಾಗಿ ಮಾಡೋರಿಗೆ ಕ್ಲಿಷ್ಟಕರವಾದ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮ ನಮ್ಮ ದೇಹ ಪರ್ಮಿಟ್ ಮಾಡೋಲ್ಲ, ಅಭ್ಯಾಸ ಇರೋಲ್ಲ. ನಮಗಾದ್ರೆ ಅನೇಕ ವರ್ಷಗಳ ಅನುಭವ, ಮೂವತ್ತಾರು ವರ್ಷದ ಅನುಭವ ನಮಗೆ. ಐವತ್ತನೇ ಇಸ್ವಿಯಲ್ಲಿ ಶುರು ಮಾಡಿದ್ದು, ಈಗ ಎಂಬತ್ತಾರು. ಹೊಸಬರಿಗೆ ಆಗಲ್ಲ. ಆದರೆ ಸುಲಭವಾಗಿರೋ ಆಸನ ಏನು ಅದು ನೋಡಿ ಕಲೀರಿ. ಅದಾದ ಮೇಲೆ ಸ್ವಲ್ಪ ಕ್ಲಿಷ್ಟಕರವಾಗಿರೋದು ಕಲೀರಿ. ಅದಾದ ನಂತರ ಅತಿ ಕ್ಲಿಷ್ಟಕರವಾಗಿರೋದು ಮಾಡಿ. ಇವೆಲ್ಲ ಮಾಡೋದ್ರಿಂದ ಲವಲವಿಕೆಯಿಂದ ಇರ್ಬೋದು, ಅನೇಕ ರೋಗಗಳು ಬರುವುದಿಲ್ಲ. ಈಗ ಶುರು ಮಾಡೋಣ. ಅತ್ಯಂತ ಸುಲಭವಾಗಿರೋ ಆಸನ ಶಶಾಂಕಾಸನ ಅಂತ ಕರಿತೀವಿ ಅದನ್ನು. ಶಶಾಂಕಾಸನ ಕ್ರಮ ಇದರ ವಜ್ರಾಸನಕ್ಕೆ ಬನ್ನಿ. ಈ ಥರ ಪಾದಗಳು ಸೇರಿಸಿ ಈ ಥರ ಕುಳಿತುಕೊಳ್ಳಿ. ಕೈಗಳನ್ನು ಈ ಥರ ಇಟ್ಕೊಳ್ಳಿ, ಕಡ್ಡಿ. ಉಸಿರನ್ನು ಹೊರ ಹಾಕುತ್ತಾ ನಿಧಾನವಾಗಿ ಮುಂದೆ ಬನ್ನಿ, ನಿಧಾನ ನಿಧಾನ. ಇದನ್ನ ಶಶಾಂಕಾಸನ ಅಂತ ಕರಿತೀವಿ. ಮೊಲವನ್ನು ಹೋಲುವ ಆಸನ, ರ್ಯಾಬಿಟ್ ಪೋಸ್. ಉಸಿರನ್ನು ತಗೊಳ್ತಾ ಮೇಲಕ್ಕೆ ಬನ್ನಿ. ಇದು ಎಲ್ಲರೂ ಮಾಡ್ಬೋದು ಅಲ್ವಾ? ಅದಕ್ಕಿಂತ ಸ್ವಲ್ಪ ಕ್ಲಿಷ್ಟಕರವಾದ ಆಸನ, ಅದಕ್ಕಿಂತ ಸ್ವಲ್ಪ ಕ್ಲಿಷ್ಟಕರವಾದ ಆಸನ ಈಗ ಮಾಡೋಣ. ಬದ್ಧ ಪದ್ಮಾಸನ ಅಂತ ಕರಿತೀವಿ ಇದನ್ನು. ಅದಕ್ಕಿಂತ ಸ್ವಲ್ಪ ಕಷ್ಟವಾಗಿರೋ ಆಸನ ಅದೇ ಅರ್ಧ ಬದ್ಧ ಪದ್ಮಾಸನ ಅಂತ ಕರಿತೀವಿ. ಈ ಥರ ಇಟ್ಕೊಳ್ಳಿ. ಎಡಗಡೆ ಪಾದನ ಎಡಗಡೆ ಕೈಯಿಂದ ಈ ಥರ ಹಿಂದಿನಿಂದ ಇಟ್ಕೊಳ್ಳಿ. ಬಲಹಸ್ತನ ಈ ಎಡಗಡೆ ತೊಡೆ ಹತ್ರ ಇಟ್ಕೊಳ್ಳಿ. ಹಿಂದೆ ನೋಡಿ, Other side. ಈ ಆಸನ ಮಾಡೋದ್ರಿಂದ ಸೊಂಟ ನೋವು ಸ್ವಲ್ಪ ತಿರ್ಚೋದು, ಮುಂದೆ ಆ ನೋವು ಬರಲ್ಲ. ಮತ್ತು ತಿರುಚುವ ಆಸನ ಯಾವುದೇ ಮಾಡಿದ್ರೂ ಕೂಡ ನಮ್ಮ ಮೇದೋ ಜೀರಕ ಗ್ರಂಥಿ ಚುರುಕುಗೊಳ್ಳುತ್ತದೆ, ಪ್ಯಾಂಕ್ರಿಯಾಸ್ ಆ್ಯಕ್ಟಿವೇಟ್ ಆಗುತ್ತೆ ಅದು. ಮತ್ತು ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಪಚನ ಶಕ್ತಿ, ಲವಲವಿಕೆ, ಉತ್ಸಾಹ, ಹುರುಪು ಉಂಟಾಗುತ್ತದೆ. ಅದಕ್ಕಿಂತ ಸ್ವಲ್ಪ ಕ್ಲಿಷ್ಟಕರವಾಗಿರೋದು ಮಾಡೋಣ. ಪದ್ಮ ಮಯೂರಾಸನ ಅಂತ ಕರಿತೀವಿ. ಪದ್ಮ ಮಯೂರಾಸನ. ಪದ್ಮಾಸನದಲ್ಲಿರಿ, ಕೈಗಳನ್ನು ಈ ಥರ ಇಟ್ಕೊಳ್ಳಿ, ಮೇಲೆತ್ತಿ ಹೊಕ್ಕಳ ಹತ್ರ ಬರಲಿ, ಮಡಚಿದ ಮೊಣಕೈ. ಇದು ಕ್ಲಿಷ್ಟಕರವಾದ ಆಸನ. ಇದು ಒಂದು ದಿನದಲ್ಲಿ ಬರದೇ ಇರ್ಬೋದು, ಒಂದು ವಾರದಲ್ಲಿ ಬರದೇ ಇರ್ಬೋದು, ಒಂದು ತಿಂಗಳಲ್ಲಿ ಬರದೇ ಇರ್ಬೋದು, ಕಾಲಕ್ರಮೇಣ ಬಂದೇ ಬರುತ್ತದೆ. ನೆಕ್ಸ್ಟು ಅದೇ ಥರ ಸರಳ, ಕ್ಲಿಷ್ಟ, ಅತಿ ಕ್ಲಿಷ್ಟ ಆಸನ ಮಾಡೋಣ. ಅನಂತಾಸನ ಸುಲಭವಾದ ಆಸನ, ಈಸಿ, ಸುಲಭವಾದ ಆಸನ. ಈ ಥರ ಮಲ್ಕೊಳ್ಳಿ, ಈ ಥರ ಕೈ ಇಟ್ಕೊಳ್ಳಿ, ಈ ಕಾಲನ್ನು ಎತ್ತಿ ಮೇಲೆ, ಕೆಳಗಿನ ಕಾಲು ಮೇಲಿನ ಕಾಲು ಎರಡು ನೇರವಾಗಿರಲಿ. ನಿಧಾನವಾಗಿ ಕಾಲುಗಳನ್ನು ಕೆಳಗಡೆ ಬಿಡಿ, ನಿಧಾನವಾಗಿ ಮೇಲೆದ್ದೇಳಿ. ಅನಂತಾಸನ ಅಥವಾ ಅನಂತ ಪದ್ಮನಾಭಾಸನ, ಅನಂತ ಶಯನಾಸನ ಅಂತಲೂ ಕರಿತೀವಿ ಇದನ್ನು. ಕಾಲಿನ ಪಿಡುಸುತನ ಹೋಗುತ್ತೆ. ಅದಕ್ಕಿಂತ ಸ್ವಲ್ಪ ಕ್ಲಿಷ್ಟಕರವಾದ ಆಸನ ಮಾಡೋಣ. ಪರ್ವತಾಸನ ಅಂತ ಕರಿತೀವಿ ಇದನ್ನು, ಪರ್ವತಾಸನ.
ಇದು ಅಷ್ಟೇ, ಕಾಲಿನ ಪೆಡುಸುತನ ಹೋಗುತ್ತೆ, ಮಂಡಿ ನೋವು ಬರೋದಿಲ್ಲ, ಇಷ್ಟೊಂದೆಲ್ಲ ಬೆನಿಫಿಟ್ ಉಂಟು ಸರಿಯಾಗಿ ಮಾಡಿದರೆ. ನೆಕ್ಸ್ಟು ಸ್ವಲ್ಪ ಕ್ಲಿಷ್ಟಕರವಾದ ಆಸನ ಮಾಡೋಣ. ಅದಕ್ಕಿಂತ ಟಿಟ್ಟಿ ಬಾಸನ ಅಂತ ಕರಿತೀವಿ ಇದನ್ನು, ಟಿಟ್ಟಿ ಬಾಸನ. ಈ ಆಸನ ಮಾಡೋದ್ರಿಂದ ಅಷ್ಟೇ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಕಾಲಿನ ಪೆಡುಸುತನ ಹೋಗುತ್ತೆ, ಕೈಗಳು ಕೆಲವು ನೋವು ಬರುತ್ತೆ, ಅಯ್ಯೋ ನೋವು, ಭುಜ ನೋವು, ಕೈ ನೋವು ಅಂತಿರ್ತಾರಲ್ಲ, ಆ ಭುಜದ ಪೆಡುಸುತನೂ ಹೋಗುತ್ತೆ ಈ ಆಸನ ಮಾಡೋದ್ರಿಂದ. ಈ ಆಸನ ಹೆಸರು ಟಿಟ್ಟಿ ಬಾಸನ. ನೆಕ್ಸ್ಟು ಅದಕ್ಕಿಂತ ಕ್ಲಿಷ್ಟಕರವಾದ ಆಸನ ಅಷ್ಟಾವಕ್ರಾಸನ ಅಂತಲೂ ಕರೀತಾರೆ ಅದಕ್ಕೆ. ನೆಕ್ಸ್ಟ್ ಮಾಡುವ ಆಸನ, ಎಡಪಾದ ಈ ಥರ ಇರಲಿ, ಬಲಗಾಲು ಈ ಥರ ಇಟ್ಕೊಳ್ಳಿ, ಬಲಗೈಯಿಂದ ಎಡಪಾದವನ್ನು ಹಿಡಿದ್ರಿ, ತಲೆಯನ್ನು ತೂರಿಸಿ ಈ ಥರ, ಎಡಗಾಲನ್ನು ಗಲದ ಸೇರಿಸಿ, ಕೈ ಮೇಲೆತ್ತಿ ಮೇಲೆ ನೋಡಿ. ಇನ್ನೊಂದು ಸರಳವಾದ ಆಸನ ಮಾಡೋಣ, ಎಲ್ಲರೂ ಮಾಡಬಹುದಂಥ ಆಸನ, ಏನೂ ಕಷ್ಟ ಇಲ್ಲ ಇದು. ಕಾಲಿನ ಪೆಡುಸುತನ ಹೋಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಸೊಂಟ ನೋವು ಹೋಗುತ್ತೆ ಈ ಆಸನ ಮಾಡೋದ್ರಿಂದ. ನಾವಾಸನ ಅಂತ ಕರಿತೀವಿ, ಬೋಟ್ ಪೋಸ್.
ಇದು ಅಷ್ಟೇ ಪಿಡಿಸುತನ ಹೋಗುತ್ತೆ. ಅನೇಕ ಆಸನದಿಂದ ಸ್ಟಿಫ್ನೆಸ್, ಜಡತ್ವ ಹೋಗುತ್ತೆ ಈ ಸ್ಟ್ರೆಚ್ ಮಾಡೋದ್ರಿಂದ, ನೇರ ಮಾಡೋದ್ರಿಂದ. ನಾವಾಸನ ಅಂತ ಕರಿತೀವಿ. ಆದರೆ ಇನ್ನೂ ಒಂದು ಮೆಥಡ್ ಉಂಟು, ಇನ್ನೂ ಒಂದು ವೆರೈಟಿ ಉಂಟು. ಈ ಥರ ಇಟ್ಕೊಳ್ಳಿ, ಸ್ವಲ್ಪ ಹಿಂದಕ್ಕೆ ಹೋಗಿ ಕಾಲೆತ್ತಿ, ಇದು ಬೆನ್ನೋವು, ಸೊಂಟ ನೋವು, ಕಾಲು ನೋವು, ಪೆಡಸುತನ ಎಲ್ಲ ಹೋಗುತ್ತೆ ಈ ಆಸನ ಮಾಡೋದ್ರಿಂದ. ನೆಕ್ಸ್ಟು ಒಂದು ಸ್ವಲ್ಪ ಅದಕ್ಕಿಂತ ಕ್ಲಿಷ್ಟಕರವಾದ ಆಸನ ಅಧೋಮುಖ ಟಿಟ್ಟಿಬಾಸನ. ಅಧೋಮುಖ ಟಿಟ್ಟಿಬಾಸನ. ಕ್ರಮ: ಎದ್ದೇಳಿ ಮೇಲೆ, ಸೊಂಟಕ್ಕೆ ಬಹಳ ಒಳ್ಳೆಯ ಆಸನ. ವಯಸ್ಸಾದ ಸೊಂಟ ನೋವು ಬರಲ್ಲ, ಕಾಲಿನ ಪಿಡಿಸುತನ ಬರಲ್ಲ, ಭುಜದ ಪಿಡಿಸುತನ ಬರಲ್ಲ. ಈ ಆಸನ ಮಾಡೋದ್ರಿಂದ ಅಧೋಮುಖ ಟಿಟ್ಟಿಬಾಸನ ಈ ಆಸನದ ಹೆಸರು. ನೆಕ್ಸ್ಟ್ ಮಾಡುವ ಆಸನ ಸರ್ಪಾಸನ ಅಂತ ಕರಿತೀವಿ. ಅದು ಸ್ವಲ್ಪ ಕ್ಲಿಷ್ಟಕರವಾದ ಆಸನ, ಡಿಫಿಕಲ್ಟ್ ಆಸನ, ಅಡ್ವಾನ್ಸ್ಡ್ ಆಸನ. ಕ್ರಮ: ಒಂದು ಕಾಲನ್ನು ತೆಗೆದು ಕುತ್ತಿಗೆ ಹಿಂಭಾಗಕ್ಕೆ ಹಾಕಿ. ಇದು ಏಕಪಾದ ಶೀರ್ಷಾಸನ ಅಂತ ಕರೀತಾರೆ. ಅದು ಮುಂದೆ ಬರೆದ ಆಸನ ಸರ್ಪಾಸನ ಅಂತ ಕರಿತೀವಿ. ಕಾಲು ನೇರ ಮಾಡಿ ಕೈಗಳನ್ನು ಈ ಥರ ಇಟ್ಕೊಳ್ಳಿ. ಕೈಗಳನ್ನು ಮೇಲೆತ್ತಿ ಸ್ವಲ್ಪ ಕಾಲನ್ನು ನಿಲ್ಲಿ.
ನಿಧಾನವಾಗಿ ಮೇಲೆ ಬನ್ನಿ. ಈ ಆಸನದಿಂದ ಬಹುವಿಧ ಪ್ರಯೋಜನ ಉಂಟು. ಸೊಂಟ ನೋವು, ಬೆನ್ನೋವು, ಭುಜದ ನೋವು, ತಲೆನೋವು, ಪಾದದ ನೋವು, ಈ ಆ್ಯಂಕಲ್ ಜಾಯಿಂಟ್ ಇವೆಲ್ಲ ಕೂಡ ನಿವಾರಣೆ ಆಗುತ್ತೆ ಏನಾದ್ರು ತೊಂದರೆ ಇದ್ದರೆ. ಇಷ್ಟೆಲ್ಲ ಅನುಕೂಲ ಉಂಟು ಸರಿಯಾಗಿ ಮಾಡಿದರೆ ಮಾತ್ರ. ನೆಕ್ಸ್ಟ್ ಒಂದು ಸಿಂಪಲ್ ಆಸನ ಮಾಡೋಣ, ತೋಲಾಸನ ಅಂತ. ಇದರ ಪದ್ಮಾಸನ ಹಾಕಿ ಕೈಗಳನ್ನ ಈ ಜಾಗದಲ್ಲಿ ಇಟ್ಕೊಳ್ಳಿ, ಮೇಲೆ ಎತ್ತಿ ದೇಹಾನ ಪದ್ಮಾಸನದಿಂದ. ಇದು ತೋಲಾಸನ ಅಂತ. ಸ್ವಲ್ಪ ಹೊತ್ತಿರಿ. ಯಾವಾಗ ಮೇಲೆ ಬಾಡಿ ಲಿಫ್ಟ್ ಮಾಡ್ತೀವೋ ಒಳ್ಳೆ ಹಗುರಾದಂಗೆ ಕಾಣುತ್ತೆ. ಆಗ ಯಾವ ಬಾಡಿ ಪೇಯ್ನು ಇರೋದಿಲ್ಲ, ಇದ್ದರೆ ಹೋಗುತ್ತೆ. ಈ ಆಸನ ಮಾಡೋದು ಮತ್ತು ಕೈಗಳು ಬಲಗೊಳ್ಳುತ್ತೆ ಬಲಗೊಳ್ಳುತ್ತೆ ಈ ಆಸನ ಮಾಡೋದ್ರಿಂದ. ವಯಸ್ಸಾದಮೇಲೆ ಅಯ್ಯೋ ನೋವು ಅಯ್ಯೋ ನೋವು ಅಂತಿರ್ತಾರೆ ಸ್ವಲ್ಪ ಅರವತ್ತು ಎಪ್ಪತ್ತು ವಯಸ್ಸಾದ, ಅದೆಲ್ಲ ನಿವಾರಣೆ ಆಗುತ್ತೆ ಈ ಆಸನ ಮಾಡೋದ್ರಿಂದ. ನೆಕ್ಸ್ಟು ಸ್ವಲ್ಪ ಕ್ಲಿಷ್ಟಕರವಾದ ಆಸನ ಮಾಡೋಣ ಆ ನಂತರ. ಅಂದರೆ ಬದ್ಧ ಪದ್ಮಾಸನ, ಪೂರ್ಣ ಬದ್ಧ ಪದ್ಮಾಸನ. ಇದು ಇಟ್ಕೊಳ್ಳಿ, ಈ ಪಾದ ಇಟ್ಕೊಳ್ಳಿ, ಸ್ವಲ್ಪ ತಿರಿ, ಬೆನ್ನೇರ ಮಾಡಿ, ಪೂರ್ಣ ಬದ್ಧ ಪದ್ಮಾಸನ. ಅದೇ ಪ್ರದಕ್ಷಿಣೆ, ಚಾಲನೆ. ಇದರಲ್ಲಿ ಭೂನಮನ, ಹಣೆಯನ್ನು ನೆಲಕ್ಕೆ ಮುಟ್ಟಿಸುವುದು. ಯೋಗ ಮುದ್ರಾಸನ ಅಂತಾನೂ ಕರಿತೀವಿ ಇದನ್ನು, ಯೋಗ ಮುದ್ರಾಸನ.
ಈ ಆಸನ ಮಾಡೋದರಿಂದ ಸೊಂಟ ನೋವು, ಬೆನ್ನೋವು ಮತ್ತು ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಮತ್ತು ವಿಸರ್ಜನಾಂಗ ಕ್ರಿಯೆ ಚೆನ್ನಾಗಾಗುತ್ತೆ ಈ ಆಸನ ಮಾಡೋದ್ರಿಂದ. ಪ್ರಧಾನ ಅದು ವಿಸರ್ಜನಾಂಗ ಸರಿಯಾಗಿ ಬರ್ಬೇಕು, ಎಕ್ಸ್ಪ್ರೆಷನ್ ಮತ್ತು ಡೈಜೆಷನ್, ಜೀರ್ಣಶಕ್ತಿ ಚೆನ್ನಾಗಿ ಬರಬೇಕು. ಈ ಆಸನ ಮಾಡೋದ್ರಿಂದ ಅವೆಲ್ಲವೂ ಸಾಧ್ಯ. ನೆಕ್ಸ್ಟ್ ಮಾಡುವ ಆಸನ ಕಾಲಭೈರವಾಸನ. ಕಾಲಭೈರವ ಆಸನ. ಕ್ರಮ: ಒಂದು ಕಾಲನ್ನು ತಗೊಂಡು ಈ ಥರ ಕುತ್ತಿಗೆ ಹಿಂದ್ಗಡೆ ಹಾಕಿ ಈ ಥರ ಕೈ ಇಟ್ಕೊಳ್ಳಿ, ಈ ಥರ ಕಾಲನ್ನು ಮಡಚಿ, ಕಾಲನ್ನು ಚಾಚಿ, ಪಾದ ಹಸ್ತ ಒಂದೇ ನೇರದಲ್ಲಿ ಇರಬೇಕು. ಕೈಗಳ ಮೇಲೆತ್ತಿ ಮೇಲೆ ನೋಡಿ. ಕಾಲಭೈರವಾಸನ. ಅದರಲ್ಲಿ ಇನ್ನೊಂದು ಆಸನ ವೇರಿಯೇಷನ್ನು, ಅದರಲ್ಲಿ ಸ್ವಲ್ಪ ಬದಲಾವಣೆ. ಸಂಖ್ಯಾಸನ ಅಂತ ಕರಿತೀವಿ ಇದನ್ನು. ಸಂಖ್ಯಾಸನ. ಪಾದದ ಮೇಲೆ ಕುಳಿತುಕೋಬೇಕು, ನಮಸ್ಕಾರ ಸ್ಥಿತಿ ಬರಬೇಕು, ಸ್ವಲ್ಪ ಹೊತ್ತಿರಬೇಕು. ಇದನ್ನೇ ಸ್ಥಿರಂ ಸುಖಂ ಆಸನಂ. ಏನು ಪತಂಜಲಿ ಮಹರ್ಷಿ ಹೇಳಿದ್ದಾರೆ, firm and comfortable posture is asana. This asana is very difficult asana. ಅನೇಕ ವರ್ಷಗಳ ಅಭ್ಯಾಸದಿಂದ ಮಾತ್ರ ಮಾಡೋಕ್ಕೆ ಸಾಧ್ಯ, ಅಸಾಧ್ಯ ಯಾವುದೂ ಅಲ್ಲ. ಸ್ವಾಮಿ ವಿವೇಕಾನಂದ ಹೇಳಾಗೆ, nothing is impossible provided you must try, try, try again. ಮರಳಿ ಯತ್ನ ಮಾಡು, ಮರಳಿ ಯತ್ನ ಮಾಡು, ಸಾಧನೆಯಿಂದ ಸಿದ್ಧಿ. ನೆಕ್ಸ್ಟು ಇನ್ನೊಂದು ಆಸನ, ಕ್ಲಿಷ್ಟಕರವಾದ ಆಸನನೇ ಮಾಡೋಣ. ಆ ಆಸನದ ಹೆಸರು ಓಂಕಾರಾಸನ. ಓಂಕಾರಾಸನ. ಕ್ರಮ: ಓಂಕಾರಾಸನ. ಈ ಆಸನ ಮಾಡೋದ್ರಿಂದ ಸೊಂಟ ನೋವು, ಬೆನ್ನೋವು, ಭುಜ ನೋವು, ಕತ್ತು ನೋವು, ಜೀರ್ಣಶಕ್ತಿ ಇಷ್ಟೊಂದೆಲ್ಲ ಅನುಕೂಲ ಉಂಟು ಸರಿಯಾಗಿ ಮಾಡಿದರೆ. ನೆಕ್ಸ್ಟ್ ಮಾಡುವ ಆಸನ ಉದ್ವಿಪಾದ ಅವೇ ಚಕೋರಾಸನ. ನೆಕ್ಸ್ಟ್ ಮಾಡುವ ಆಸನ ಚಕೋರಾಸನ. ಚಕೋರಾಸನ ಕ್ರಮ. ಈ ಆಸನನು ಕಾಲಿನ ಪೆಡಿಸುತನ, ಜೀರ್ಣಶಕ್ತಿ ಮತ್ತು ಭುಜದ ಪಿಡಿಸುತನ ಇವೆಲ್ಲವೂ ಹೋಗುತ್ತದೆ. ನೆಕ್ಸ್ಟ್ ಮಾಡುವ ಆಸನ ಕೂರ್ಮಾಸನ, ಟಾರ್ಟಾಯ್ಸ್ ಪೋಸ್, ಪೋಶ್ಚರ್.
ಈ ಆಸನ ಆಮೆಯನ್ನು ಹೋಲುವ ಆಸನ, ಟಾರ್ಟಾಯ್ಸ್ ಪೋಸ್. ಅನೇಕ ವರ್ಷಗಳು ಅಂದರೆ ಮುನ್ನೂರು ವರ್ಷದ ಮೇಲೆ ಬರ್ತಿರುವಂಥ ಪ್ರಾಣಿ ಯಾವ್ದಾರ ಇದ್ದರೆ ಅದು ಆಮೆ. ಮುನ್ನೂರ ಅರವತ್ತು ವರ್ಷ ಬದುಕಿತ್ತು ಕಲ್ಕತ್ತಾ ಮ್ಯೂಸಿಯಮ್ಮಲ್ಲಿ. ಪೇಪರಲ್ಲಿ ಟಿ ವಿಲೆಲ್ಲ ಬಂದಿತ್ತು ಹಲವು ವರ್ಷಗಳಿಗೆ ಮೊದಲು. ಅದರಲ್ಲೇ ಸ್ವಲ್ಪ ವೇರಿಯೇಷನು, ಅದರಲ್ಲೇ ಸ್ವಲ್ಪ ಬದಲಾವಣೆ. ಸುಪ್ತ ಕೂರ್ಮಾಸನ, ಸುಪ್ತ ಕೂರ್ಮಾಸನ ಕ್ರಮ. ನೆಲಕ್ಕೆ ಮುಟ್ಟಿಸ್ಬೇಕು ತಲೆನ. ಈ ಆಸನದ ಹೆಸರು ಸುಪ್ತ ಕೂರ್ಮಾಸನ. ಇಷ್ಟು ಆಸನಗಳನ್ನು ಮಾಡಿ ಇವತ್ತಿನ ಎಪಿಸೋಡ್ ಏನಿದೆ ಇದನ್ನು ಮುಗಿಸೋಣ ಪ್ರಾರ್ಥನೆಯೊಂದಿಗೆ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಗುರುದೇವ. ನಮಸ್ಕಾರ. ಭೂ ನಮನ. ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ.